ಮದುವೆ ಮಾಡಿಸಿ ಹಣ ಹೊಡೆಯುವ ದೊಡ್ಡ ಜಾಲವೇ ಇದೆ ಎಂದು ಬಾಗಲಕೋಟೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಮರ್ನಾಥ್ ರೆಡ್ಡಿ ಅವರು ಹೇಳಿದ್ದಾರೆ. ಜನವರಿ 4ರಂದು ಮಧ್ಯಾಹ್ನ 1 ಗಂಟೆ ಸಂದರ್ಭದಲ್ಲಿ ಅವರು ಮಾಧ್ಯಮಗಳೊಂದಿಗೆ ಮಾತನಾಡಿದ್ದು, ಮುಧೋಳದಲ್ಲಿ ನಡೆದಂತಹ ಘಟನೆಯ ವಿವರವನ್ನು ಬಿಚ್ಚಿಟ್ಟಿದ್ದಾರೆ. ಮುಧೋಳದಲ್ಲೊಂದು marriage golmaal ಕಹಾನಿ ಜರುಗಿದ್ದು, ಮದುವೆಯಾದ ಒಂದು ತಿಂಗಳಿನಲ್ಲಿಯೇ ಹೆಂಡತಿನೂ ಇಲ್ಲ, ಕೊಟ್ಟ ಹಣವೂ ವಾಪಸ್ಸು ಬಂದಿಲ್ಲ. ಮದುವೆ ಮಾಡಿಸಿ 4 ಲಕ್ಷ ರೂಪಾಯಿ ಹಣ ಪಡೆದಂತಹ ಮ್ಯಾರೇಜ್ ಬ್ರೋಕರ್ ಎಸ್ಕೇಪ್ ಆಗಿದ್ದಾನೆ. ಮುಧೋಳದ ಸೋಮಶೇಖರ್ ಎಂಬಾತನಿಗೆ ಶಿವಮೊಗ್ಗದ ಮಂಜುಳಾ ಎಂಬಾಕೆಯನ್ನ ಮದುವೆ ಮಾಡಿಸಿ ಮೋಸ ಮಾಡಲಾಗಿದೆ. ಈಗಾಗಲೇ 2 ಮದುವೆಯಾಗಿದ್ದ ಶಿವಮೊಗ್ಗದ ಮಹಿಳೆ ಮಂಜುಳಾರನ್ನ ಕರೆತಂದು ಮದುವೆ ಮಾಡಿಸಿ ಬ್ರೋಕರ್ ಅವರು 4 ಲಕ್ಷ ರೂಪಾಯಿಗಳನ್ನು ತೆಗೆದುಕೊಂಡು ಹೋಗಿದ್ದಾರೆ. ಇತ್ತ ಹೆಣ್ಣಿಗಾಗಿ ಅಲ್ದಾಡುತ್ತಿದ್ದ ಸೋಮಶೇಖರ್ನನ್ನ ಟಾರ್ಗೆಟ್ ಮಾಡಿದ ಬ್ರೋಕರ್ ಟೀಮ್ ಅವರಿಂದ 4 ಲಕ್ಷ ರೂಪಾಯಿ ಹಣವನ್ನು ತೆಗೆದುಕೊಂಡು ಪರಾರಿಯಾಗಿದೆ. ಹೆಣ್ಣು ಕೊಡಿಸ್ತೀವಿ ಅಂತ ಹೇಳಿ 4 ಲಕ್ಷಕ್ಕೆ ಡಿಮ್ಯಾಂಡ್ ಇಟ್ಟಿದ್ರು ಆರೋಪಿ ಸತ್ಯಪ್ಪ ಮತ್ತು ಟೀಮ್. ಕೊನೆಗೆ ಹೆಣ್ಣು ಸಿಗದೆ ಮದುವೆಗೆ ಸೋಮಶೇಖರ್ ಒಪ್ಪಿಕೊಂಡಿದ್ದರಿಂದ ಬಾಗಲಕೋಟೆ ಜಿಲ್ಲೆಯ ಮುಧೋಳದ ಕಾಳಿಕಾದೇವಿ ದೇವಸ್ಥಾನದಲ್ಲಿ ಒಂದು ವರ್ಷದ ಹಿಂದೆ ಮದುವೆ ಮಾಡಿಸಿ ಮದುವೆ ದಿನವೇ ಪೂರ್ತಿ 4 ಲಕ್ಷ ರೂಪಾಯಿ ಹಣವನ್ನು ಬ್ರೋಕರ್ ಟೀಮ್ ಪಡೆದುಕೊಂಡಿತ್ತು. ಮದುವೆಯಾದ ಒಂದು ತಿಂಗಳಿನ ಒಳಗಾಗಿಯೇ ಎರಡು ಎರಡು ಮದುವೆಯಾಗಿದ್ದಂತಹ ಮಂಜುಳಾ ಎನ್ನುವ ಮಹಿಳೆ ಎಸ್ಕೇಪ್ ಆಗಿದ್ದಾರೆ. ಹಣ ಹೊಡೆಯಲು ಇಂತಹ ಒಂದು ಜಾಲವಿದ್ದು, ಈ ಹಿನ್ನೆಲೆಯಲ್ಲಿ ಮುಧೋಳದ ಪೊಲೀಸ್ ಠಾಣೆಯಲ್ಲಿ 7 ಜನರ ವಿರುದ್ಧ ಸೋಮಶೇಖರ್ ಎನ್ನುವ ಮೋಸಕ್ಕೆ ಒಳಗಾದ ವ್ಯಕ್ತಿ ಪ್ರಕರಣವನ್ನು ದಾಖಲಿಸಿದ್ದಾರೆ ಎಂದು ತಿಳಿಸಿದ್ದಾರೆ. ಈ ಜಾಲದಲ್ಲಿ ಆರೋಪಿಗಳು ಬೆಳಗಾವಿ, ರಾಮದುರ್ಗ, ಶಿವಮೊಗ್ಗ, ಧಾರವಾಡದ ಮೂಲದವರಿದ್ದಾರೆ ಎಂದು SP Amarnath Reddy ಮಾಹಿತಿ ನೀಡಿದ್ದು, ಅವರನ್ನು ಬಂಧಿಸಿ ವಿಚಾರಣೆಗೆ ಒಳಪಡಿಸುವ ಕೆಲಸ ಮಾಡುತ್ತೇವೆ. ಇದರಿಂದ ಈ ಹಿಂದೆಯೂ ಸಾಕಷ್ಟು ಪ್ರಕರಣಗಳು ನಡೆದಿವೆ, ಎಲ್ಲವನ್ನ ಪರಿಶೀಲಿಸಿ ಕ್ರಮವನ್ನು ಕೈಗೊಳ್ಳುತ್ತೇವೆ ಎಂದು ಘಟನೆಯ ವಿವರವನ್ನು ಅವರು ಬಿಚ್ಚಿಟ್ಟಿದ್ದಾರೆ.
ಸೋಮಶೇಖರ್ ಗುಲ್ಗಾ ಜಂಬಿಗೆ ಅಂತ ಇವರು ಒಂದು ಬಂದು ಕಂಪ್ಲೇಂಟನ್ನು ಕೊಡ್ತಾರೆ 23ನೇ ತಾರೀಕು ಡಿಸೆಂಬರ್ದಲ್ಲಿ. ಇವರು 3-4 ವರ್ಷದಿಂದ ಮದುವೆಗೆ ಒಂದು ಹೆಣ್ಣನ್ನು ನೋಡ್ತಾ ಇರ್ತಾರೆ. ಅವರಿಗೆ ಸುಮಾರು 3-4 ವರ್ಷದಿಂದ ಕೂಡ ಮದುವೆ ಆಗೋದಕ್ಕೆ ಯಾವುದೂ ಕನ್ಯೆ ಸಿಗ್ತಾ ಇರಲ್ಲ. ಸೊ ಇವ್ರಿಗೆ ಏನು ಮಾಡ್ತಾನೆ, ಒಬ್ಬನು ಸತ್ಯಪ್ಪ ಶಿರೂರಮ್ಮನು ರಾಮದುರ್ಗ ಕುನಾಳ ಗ್ರಾಮದವನು ಭೇಟಿ ಆಗ್ತಾನೆ. ಆಯಿತು, ನನ್ನ ಹತ್ರ ಒಬ್ಬರು ನಾನು ಈ ಥರ ಇದನ್ನು ಮಾಡ್ತೀನಿ, ಮದುವೆ ಮಾಡಿಸೋದಕ್ಕೆ ನಾನು ಏಜೆಂಟ್ ಇದ್ದೀನಿ, ನಿಮಗೆ ಶಿವಮೊಗ್ಗದಲ್ಲಿರ್ತಕ್ಕಂಥ ಮಂಜುಳ ಇದ್ದಾಳೆ, ಅವ್ರ ಜೊತೆಗೆ ಮದುವೆ ಮಾಡ್ತಾನೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ಒಂದು 4.5 ಲಕ್ಷ ರೂಪಾಯಿ ಖರ್ಚಾಗತ್ತಂತ ಹೇಳ್ತಾರೆ. ಇವನು ಕೂಡ ಒಪ್ಪಿಕೊಂತಾನೆ. ಸೊ ಬೇರೆ ಬೇರೆ ಸಮಯದಲ್ಲಿ ಅವರಿಗೆ ಫೋನ್ಪೇ ಮುಖಾಂತರ ಮತ್ತು ಹಣ ಕೈಯಿಂದ ಅವರಿಗೆ ಸುಮಾರು 4.5 ಲಕ್ಷ ರೂಪಾಯಿನ ಈ ಸತ್ಯಪ್ಪನಿಗೆ ಕೊಡ್ತಾರೆ. ಸೊ ಇವ್ರು ಏನು ಮಾಡ್ತಾರೆ, 23/10, ಸಾರಿ 10/11/2023ಕ್ಕೆ ಈ mudhol ನಗರದಲ್ಲಿರ್ತಕ್ಕಂಥ ಕಾಳಿಕಾ ದೇವಸ್ಥಾನದಲ್ಲಿ ಮದುವೆ ಆಗ್ತಾರೆ. ಸೊ ಮದುವೆ ಆಗಿ ಮಂಜುಳಾ ಮತ್ತು ಯಾರು ಈ ಸೋಮಶೇಖರ್ ಇರ್ತಾರೆ, ಒಂದು ತಿಂಗಳ ಸಂಸಾರ ಮಾಡ್ತಾರೆ. ಅವಳು ಒಂದು ತಿಂಗಳ ನಂತರ ಇವಳು ವಾಪಸ್ಸು ಶಿವಮೊಗ್ಗಕ್ಕೆ ಹೋಗ್ಬಿಡ್ತಾಳೆ. ಇವನು ಶಿವಮೊಗ್ಗಕ್ಕೆ ಹೋಗಿ ಕರೆಯೋಕೆ ಹೋದಾಗ ಅಲ್ಲಿ ನೋಡಿದಾಗ ಗೊತ್ತಾಗತ್ತೆ ಅವನಿಗೆ, ಇಲ್ಲ ಇವು ಆಲ್ರೆಡಿ ಮದುವೆ ಆಗಿದ್ದಾಳೆ, ಮತ್ತು ಇದೇ ಥರ ಬೇರೆ ಥರ ಚೀಟಿಂಗ್ ಮಾಡ್ತಿದ್ದಾಳೆ, ನಾನು ಇದೊಂದು ಟ್ರ್ಯಾಪಲ್ಲಿ ಸಿಕ್ಕಾಕೊಂಡ್ಬಿಟ್ಟೇನಿ, ಇದು ಮೋಸ ಮಾಡ್ತಕ್ಕಂಥದ್ದು ಒಂದು ಗ್ಯಾಂಗ್ ಎಂಬುದು ಗೊತ್ತಾಗುತ್ತೆ. ಸೊ ಆದ ನಂತರ ಬಂದು ಅವನು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತಾನೆ. ಒಟ್ಟು 7 ಜನದ ಮೇಲೆ ನಾವು ಪ್ರಕರಣನ ದಾಖಲು ಮಾಡ್ಕೊಂಡಿದ್ವಿ. ಸೊ ಇದೇನಿದೆ, ಒಂದು ಹಣ ವಸೂಲಿ ಮಾಡ್ತಕ್ಕಂಥದ್ದು ಒಂದು ಗ್ಯಾಂಗು ಇದು. ಇವ್ರ ಥರ ಎರಡು ಜನರಿಗೆ ಬೇರೆ ಥರ ಮಾಡಿದ್ದಂತ ವರದಿಯಾಗಿದೆ. ಅಲ್ಲಿ ಯಾವ ಪೊಲೀಸ್ ಸ್ಟೇಷನ್ದಲ್ಲಿ ಪ್ರಕರಣ ದಾಖಲಾಗೈತೆ ಅದನ್ನು ತರಿಸ್ಕೊಂಡ್ ತರ್ತೀವಿ. ಇದೊಂದು ಹೊಸ ಇದು ಮೋಸ ಮಾಡ್ತಕ್ಕಂಥ ಪ್ರಕರಣ ಅಂತಲೇ ಹೇಳ್ಬೋದು. ಯಾಕಂದರೆ ಇದು ಮೊದಲೇ ಪ್ರಕರಣ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಆಗ್ತಕ್ಕಂಥದ್ದು. ಮೋಸ್ಟ್ಲಿ ರಾಜ್ಯದಲ್ಲೂ ಕೂಡ ಪ್ರಥಮ ಪ್ರಕರಣ ಇರ್ಬೋದು ಇದು. ಮದುವೆ ಆಗ್ತಾನಂತಂದು ಕನ್ಯೆ ತೋರಿಸ್ನಂತ ಹೇಳ್ಬಿಟ್ಟು ಮದುವೆ ಆದವರಿಗೆ ಕನ್ಯೆ ತೋರಿಸಿಬಿಟ್ಟು ಅವರು ನಂತರ ಒಂದು ತಿಂಗಳು ಇದ್ಬಿಟ್ಟು ಮತ್ತೆ ಜೀವನ ಮಾಡಿ ಮತ್ತೆ ವಾಪಸ್ಸು ತಮ್ಮೂರಿಗೆ ತಾನು ಹೋಗ್ತಾಳಂತಂದರೆ ಇದು ಮೊದಲೇ ಪ್ರಕರಣ. ನಾವು ಈ ಆರೋಪಿತರು ಇಲ್ಲೇ ಇದ್ದಾರೆ. ಸೊ ಅವರಿಗೆ ನಾವು ಕಾನೂನಾತ್ಮಕವಾಗಿ ಏನು ಕ್ರಮ ತಗೋಬೇಕು ಆ ಕ್ರಮನ ನಾವು ತಗೊತೀವಿ.